Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಬೆಳಗ್ಗೆನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಕಸ ಗುಡಿಸ್ತಾ ಇದ್ದಾಳೆ. ಅದು ಎಂಥರಲ್ಲಿ ಅಂದರೆ ಬೀಸ ಬೀಸಣಿಗೆ ಅದಲ್ವ, ಬೀಸ್ಕೊಳ್ತೀವಲ್ಲ ಸೆಕೆ ಆದರೆ ಆ ಬೀಸಣಿಗೆಯಲ್ಲಿ ಕಸ ಗುಡಿಸ್ತಾ ಇದ್ದಾಳೆ. ಹಾಗೆಯೇ ನಾನು ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ನಾನು. ನೋಡಿ, ಸೊಂಟಲ್ಲೇ ಸೊಂಟಕ್ಕೆ ಕೈ ಮಡಿಕೊಂಡು ಕಸ ಗುಡಿಸ್ತಾ ಇದ್ದಾಳೆ. ಹಾಗೆ ನಾನು ವೀಡಿಯೋ ಮಾಡ್ತಿರೋದನ್ನ ನೋಡಿದಳು, ಹಾಗೆ ನನ್ನ ಹತ್ರ ಓಡಿ ಬಂದವಳೆ ನೋಡಿ. ಹಾಗೆ ಅವಳು ಒಂಚೂರು ಕಸ ಏನಾದರೂ ಕಂಡ್ರೆ ಸುಮ್ಮನೆ ಹಿಡ್ಗುಲ್ ತಗೊಂಡು ಗುಡಿಸೋದು ಹಿಂಗೆಲ್ಲ ಮಾಡ್ತಾ ಇರ್ತಾಳೆ. ನೋಡಿ, ವಾಷಿಂಗ್ ಮಿಷಿನ್ಗೆ ನಾನು ಬಟ್ಟೆ ಹಾಕಿದ್ದೀನಿ. ನೀರು ಬಿಟ್ಟಿದ್ರು, ಹಾಗೆಯೇ ಬೆಳಿಗ್ಗೆನೇ ಬೇಗ ಒಗೆದು ಬಿಡೋಣ ಅಂತ ಹೇಳ್ಕೊಂಡು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಒಂದೆರಡು ಟ್ರಿಪ್ಪು ಒಗ್ದಾಗಿದೆ, ಇದು ಮೂರನೇ ಟ್ರಿಪ್ ಏನೋ ಒಗಿತಿರೋದು. ಹಾಗೆಯೇ ಇವತ್ತು ತಿಂಡಿ ಬಂದು ನಾನು ಮಾಡಿಲ್ಲ, ನಮ್ಮ ಮನೆಯವರು ಮಾಡಿರೋದು. ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ತಿಂಡಿ ಬಂದು ಇವತ್ತು ಅನ್ನ ಸಾಂಬಾರು ಮಾಡಿದ್ರು. ಯಾಕಂದರೆ ಸಾರು ಮಾಡಿದ್ರೆ ಮಧ್ಯಾಹ್ನಕ್ಕೂ ಆಯ್ತದಲ್ಲ ಅಂದ್ಕೊಂಡು ಬೇಳೆ ಸಾರು, ಬೇಳೆ ಹಸ್ರು ಹಾಕಿ ಸಾರು ಮಾಡಿಬಿಟ್ಟು ಅನ್ನ ಕೂಗಿಸಿದ್ರು. ನೋಡಿ, ನಾವಿಬ್ಬರು ತಿನ್ನಬೇಕಲ್ಲ ಅಂದ್ಕೊಂಡು ಅನ್ನ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ತಟ್ಟೆಲಿ ಎಷ್ಟು ಅನ್ನ ಕಾಣ್ತಾಯಿದೆ ಅಂತ ನಾನು ಬೈತಾ ಇದ್ದೀನಿ, ಇಷ್ಟು ಅನ್ನ ಹಾಕಿದ್ದೀರಲ್ಲ ತಿನ್ನೋಕ್ಕಾಯ್ತದ ನಿಜವಾಗ್ಲೂ ಅಂತ. ನೀವಿಬ್ಬರು ತಿನ್ನಬೇಕಲ್ಲ ಅಂದ್ಕೊಂಡು ಹಾಕಿದ್ದೀನಿ ಅಂತ ಹೇಳ್ತಾವ್ರೆ. ನಾವಿಬ್ಬರು ಎಷ್ಟು ತಿಂತೀವ, ಇದ್ರದ್ದು ಅರ್ಧದಷ್ಟು ಅನ್ನನೂ ನಾವು ಊಟ ಮಾಡಲ್ಲ. ಇನ್ನೇನು ಮಾಡೋದು ಅಂದ್ಕೊಂಡು ಅವ್ರನ್ನ ಬೈಕೊಂಡು ಬೈಕೊಂಡು ತಿಂತಾಯಿದ್ದೀನಿ. ನೋಡಿ, ತುಂಬ ರುಚಿಯಾಗಿತ್ತು ಬೇಳೆ ಸಾರು ಮಾತ್ರ, ತುಂಬ ಚೆನ್ನಾಗಿ ಮಾಡಿದರು. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ತಿನ್ನಿಸ್ಬೇಕು ಫಸ್ಟು, ತಿನ್ನಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ನಾನು ತಿಂತ ಸ್ವಲ್ಪ ಅನ್ನ ಹಂಗೆ ಮಡಗ್ಬಿಟ್ಟು ನಮಗೆ ತಿನ್ನೋಕ್ಕಾಗಲಿಲ್ಲ. ಏಕೆಂದರೆ ಟೈಮಿಗೆ ಕರೆಕ್ಟಾಗಿ ತಿಂತೀವಿ ಹೊರತು ಜಾಸ್ತಿ ತಿನ್ನಲ್ಲ ನಾವು. ಟೈಮಿಗೆ ಕರೆಕ್ಟಾಗಿ ಮಾತ್ರ ತಿಂತೀವಿ. ಬೆಳಗಿನ ತಿಂಡಿ ಆಗಲಿ, ಮಧ್ಯಾಹ್ನದ ಊಟ ಆಗಲಿ, ರಾತ್ರಿ ಊಟ ಆಗಲಿ ಟೈಮಿಗೆ ಕರೆಕ್ಟಾಗಿ ತಿಂತೀವಿ. ಆದರೆ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ, ನಮ್ಗೆ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ನಮ್ಮ ಮನೆಯವರು ನಮಗಿಬ್ರಿಗೂ ಅಂತ ಸೇರಿ ಹಾಕ್ಬಿಟ್ಟಿದ್ದಾರೆ, ಅವ್ರಿಗೂ ಗೊತ್ತಾಗಲಿಲ್ಲ ಪಾಪ. ಏನೋ ರುಚಿ ರುಚಿಯಾಗಿ ಅಡುಗೆ ಮಾಡಿ ಕೊಟ್ಟರು.
ತುಂಬ ಚೆನ್ನಾಗಿತ್ತು ಮಾತ್ರ ಬೇಳೆ ಸಾರು. ಹಸಿರು ಬೇಳೆ ಹಾಕಿ ಎರಡು ಕೂಗಿಸಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆಯೇ ಒಂದು ಟ್ರಿಪ್ಪು ಬಟ್ಟೆ ಒಗೆದು, ಎರಡು ಟ್ರಿಪ್ ಬಟ್ಟೆ ಒಗೆದು ಒಣಗಾಕಿದ್ದೀನಿ. ಈಚೆ ಹೊರಗಡೆ ಒಣಗಾಕಿದ್ದೀನಿ. ಇನ್ನೊಂದು ಟ್ರಿಪ್ಪು ವಾಷಿಂಗ್ ಮಿಷಿನಲ್ಲಿ ಅದೇ ಅದೇ ಚಾಲಿಸ್ಬಿಟ್ಟು ಅದು ಡ್ರೈ ಮಾಡಿಬಿಟ್ಟು ಒಣಗಾಕಬೇಕು. ಇನ್ನೂ ಒಂದು ಟ್ರಿಪ್ಪು ಬರುತ್ತೆ ಸೀರೆ ಎಲ್ಲ. ನೋಡಿ, ಈಚೆ ಒಣಗಾಕಿದ್ದೀನಿ. ನಮ್ಮ ಮನೆಯವರು ಬಂದು ಈ ಕಡೆ ಸೈಡಿಗೆ ಬಿಸಿಲಲ್ಲ ಅಂದ್ಕೊಂಡು ಈ ಕಡೆ ಸೈಡಿಗೆ ನಿಲ್ಲಿಸಿದ್ದಾರೆ ಗಾಡಿನ. ನೋಡಿ, ಇಲ್ಲಿ ಒಣಗಾಕಿದ್ದೀನಿ. ಇಲ್ಲಿ ಹಗ್ಗ ಕಟ್ಬಿಟ್ಟು ಅಷ್ಟು ಉದ್ದಕ್ಕೆ ಒಣಗಾಕಿದ್ದೀನಿ. ಯಾಕಂದರೆ ಇಲ್ಲಿ ಚೆನ್ನಾಗಿ ಬಿಸಿಲು ಬರುತ್ತೆ, ಬಿಸಿಲು ಚೆನ್ನಾಗಿ ಬೇಗ ಒಣಗುತ್ತೆ ಬಟ್ಟೆ. ನಾನು ವಾಷಿಂಗ್ ಮಿಷಿನಿಗೆ ಹಾಕಿ ಡ್ರೈ ಮಾಡಿ ಹಾಕ್ಬಿಡ್ತೀನಲ್ಲ, ಚೆನ್ನಾಗಿ ಒಣಗುತ್ತೆ. ಇದು ನೋಡಿ, ನನ್ನ ಮಗಳು ಮೊಬೈಲ್ ಹಿಡ್ಕೊಂಡು ಕೂತಿದ್ದಾಳೆ. ಅವ್ರ ಅಪ್ಪನ ಮೊಬೈಲ್ನ ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಮೊಬೈಲ್ ಹಿಡ್ಕೊಂಡು ಅವ್ರ ಮೊಬೈಲ್ನೇ ಈಸ್ಕೊಂಡಿದ್ದಾಳೆ. ಅವ್ರ ಮೊಬೈಲಲ್ಲಿ ಚಿಂಟು ಟಿ ವಿ ಹಾಕ್ಕೊಂಡು ನೋಡ್ತಾ ಕೂತಿದ್ದಾಳೆ. ನೋಡಿ ಎಷ್ಟು ಆರಾಮಾಗಿ ಕೂತಿದ್ದಾಳೆ ಅಂತ. ಅವಳಿಗೆ ಅಂತಲೇ ಒಂದು ಚೇರ್ ಅದೆ, ಆ ಚೇರ್ ಬಿಟ್ಟು ಅವಳು ಬೇರೆಲ್ಲೂ ಕೂತ್ಕೊಳ್ಳಲ್ಲ, ಅದರಲ್ಲೇ ಕೂತ್ಕೊಳ್ತಾಳೆ. ಹಾಗೇ ನಾವು ಅದೆಲ್ಲ ಮುಗಿಸಿ ಸಾಯಂಕಾಲ ನಾಲ್ಕು ಗಂಟೆ, ನಾಲ್ಕೂವರೆ ಐದು ಗಂಟೆ ಅಷ್ಟರಲ್ಲಿ ಹೊರಗಡೆ ಹೋಗಿದ್ದು. ಸ್ವಲ್ಪ ಪಾರ್ಕ್ ಕಡೆ ಹೋಗಿದ್ದು ಬರೋಣ ಅಂತ ಹೇಳ್ಕೊಂಡು, ದೊಡ್ಡ ದೇವಸ್ಥಾನ ಕಡೆ ಹೋಗಿದ್ದು ಬರೋಣ ಅಂದ್ಕೊಂಡು ಹೋದೋ. ಅಲ್ಲಿ ನೋಡಿದ್ರೆ ನಮಗೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಅಲ್ಲಿ ಏನೋ ಒಂದು ಪೊಲೀಸ್ ಟ್ರೈನಿಂಗ್ ನಡೀತಾ ಇತ್ತು. ಫುಲ್ ಕವರ್ ಆಗಿಬಿಟ್ಟಿತ್ತು. ಎಲ್ಲಿ ನಮಗೆ ದೇವಸ್ಥಾನ ಸುತ್ತ ದೇವಸ್ಥಾನ ಒಳಕ್ಕೆ ಹೋಗೋಕ್ಕೆ ಬಿಡಲಿಲ್ಲ. ಅಲ್ಲೆಲ್ಲ ಬ್ಯಾರಿಕೇಟ್ ಹಾಕೊಂಡು ಪೊಲೀಸ್ನವರೆಲ್ಲ ನಿಂತಿದ್ದು, ಏನೋ ಟ್ರೈನಿಂಗ್ ನಡೀತಾ ಇತ್ತಂತೆ. ಹಾಗಾಗಿ ನಮ್ಮನ್ನ ಬಿಡಲಿಲ್ಲ. ನಾವು ದೇವಸ್ಥಾನದ ಒಂದು ರೌಂಡ್ ರೌಂಡ್ ಬಂದು, ಅಂದರೆ ಅಂಗಡಿ ಬೀದಿ ಒಳಗಡೆಯಿಂದ ಬಂದು ಅಲ್ಲೆಲ್ಲ ನೋಡೋಕೆ ಫುಲ್ಲು ಸುತ್ತಮುತ್ತ ಒಂದು ನಾಲ್ಕೈದು ಕಡೆ ದೇವಸ್ಥಾನಕ್ಕೆ ಹೋಗ್ಬೋದು ದಾರಿ, ಅಲ್ಲೆಲ್ಲ ಫುಲ್ ಕವರ್ ಆಗಿತ್ತು. ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಹಾಗೆಯೇ ನಾವು ಅಲ್ಲಿ ನಾವು ಮಾಮೂಲು ಮಾಮೂಲಾಗಿ ಕಡಲೆಪುರಿ ಮಿಕ್ಚರೆಲ್ಲ ತಗೊಳ್ತೀವಿ ಒಂದು ಅಂಗಡಿಯಲ್ಲಿ. ಅಲ್ಲಿ ಕಡಲೆಪುರಿ ಮಿಕ್ಚರೆಲ್ಲ ತಗೊಂಡು ಬಂದು ನಾನು ನನ್ನ ಮಗಳು ತಿಂತಾ ಕೂತಿದ್ದೀವಿ. ನೋಡಿ, ಅವಳಿಗೂ ಕಡಲೆಪುರಿ ಮಿಕ್ಚರ್ ಅಂದರೆ ಇಷ್ಟನೇ. ನನಗೆ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ಸ್ವಲ್ಪ ತಿಂತೀನಿ. ಕಡಲೆಪುರಿ ಮಾತ್ರ ತಿನ್ನೋದು. ಅದಕ್ಕೆ ಏನಾದರೂ ಮಿಕ್ಚರ್ ಗಿಚ್ಚರ್ ಹಾಕಿದರೆ ಅದನ್ನ ಸೇರಿಸಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಅದರಲ್ಲಿ ಕಡಲೆ ಬಿತ್ತ ಇರುತ್ತಲ್ಲ, ಕಡಲೆ ಬಿತ್ತ ಅಂದರೆ ನನಗೆ ತುಂಬ ಇಷ್ಟ. ಅದನ್ನ ಮಾತ್ರ ಆಯ್ಕೊಂಡು ಆಯ್ಕೊಂಡು ತಿಂತಾ ಇರ್ತೀನಿ.
ಅವಳು ನೋಡಿ ನನ್ನನ್ನೇ ಬೈತಾ ಇದ್ದಾಳೆ, ನನಗೆ ಅಂತ ಹಾಕ್ಕೊಟ್ಟಿದ್ಯಾ ನೀನು ಕಡಲೆಪುರಿನ, ನೀನೊಬ್ಬಳೇ ಜಾಸ್ತಿ ಗೊರ್ಕೊ ಗೊರ್ಕೊ ತಿಂತಾ ಇದೀಯ ಅಂತ. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಮಿಕ್ಚರು ಬೂಂದಿ ಎಲ್ಲ ಮಿಕ್ಸ್ ಆಗಿರೋದನ್ನ ಅದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಬರೀ ಕಡಲೆಪುರಿನ ಹಾಯ್ಕೊಂಡು ತಿಂತಾಯಿದ್ದೀನಿ. ಅದಕ್ಕೆ ಅವಳು ಬೈತಾ ಇದ್ದಾಳೆ ನನಗೆ. ನೋಡಿ, ನಾವು ಚಿಕ್ಕದ್ರಲ್ಲಿ ಈ ಥರ ಪುರಿನ ಬಾಯಲ್ಲಿ ಆ ಕಡೆ ಈ ಕಡೆ ಇಟ್ಕೊಂಡು, ಇದು ಏನು ಕೊಂಬು ಬಂದದೆ ಕೊಂಬು ಬಂದದೆ ಅಂದ್ಕೊಂಡು, ಹುಲಿ ಕೊಂಬು ಹುಲಿ ಕೊಂಬು ಅಂದ್ಕೊಂಡು ನಾವು ಆಟ ಆಡ್ತಿದ್ದೋ. ಅದೇ ನೆನಪಾಯಿತು, ಅದಕ್ಕೆ ಅವಳಿಗೆ ಆ ಥರನ ಮಡಗಿದ್ದೀನಿ. ಎರಡು ಆ ಕಡೆ ಈ ಕಡೆ ಬಾಯಲ್ಲಿ ಎರಡು ಪುರಿ ಮಡಗಿದ್ದೀನಿ, ನಿಂಗೆ ಕೊಂಬು ಬಂದದಲ್ಲ ಹುಲಿ ಕೊಂಬು ಅಂದ್ಕೊಂಡು. ಅದಕ್ಕೆ ಅವಳು ನಗ್ತಾ ಇದ್ಲು.
ಗೂಡುಗಜ್ಜಮ್ಮ. ಆಯ್ತು.
ನಮ್ಮ ಮನೆಯವರು ನಮ್ಮನ್ನ ಕರ್ಕೊಬಂದು ಮನೆಗೆ ಬಿಟ್ಬಿಟ್ಟು ಹಾಗೆಯೇ ಸ್ವಲ್ಪ ಅಂಗಡಿ ಕಡೆ ಹೋಗಿದ್ದು ಬರ್ತೀನಿ ಅಂದ್ಕೊಂಡು ಹೋಗಿದ್ದಾರೆ. ಅವ್ರು ಬಂದು ನಮಗೆ ಇನ್ನು ಊಟ ಎಲ್ಲ ಕೊಡಬೇಕು. ಬಾಯ್ಲಿ ಬಾಯ್ಲಿ.
ಇರು, ಅಪ್ಪ ಬಂದ.
ಹಾಂ ಸರಿ ಬಾ, ಬಾಯ್ಲಿ ಇಳಿದು ಬಾ,
ಆಗಲ್ಲ, ಇರು.
ಇಳಿದು ಬಾ.
ಅಪ್ಪ ಫೋನ್ ಬಂದಿತ್ತು ಅಂತೀನಿ.
ಇಲ್ಲ, ಒಂದು ಎರಡು ಮೂರು.
ಕ್ಲಿಪ್ಪಾಕು.